ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು veerakputra srinivas ಅಂತೇಳಿ, ವೀರಲೋಕ ಪುಸ್ತಕ ಸಂತೆಯ ಸಂಸ್ಥಾಪಕ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ಸಾಹಿತ್ಯ ಲೋಕದ ಒಂದು ವಿಶೇಷವಾದಂತಹ ಘಟನೆಯಾಗಿ ಪುಸ್ತಕ ಸಂತೆ ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ಉಗ್ರಪ್ಪ ಅವರ ಮನೆ ಪಕ್ಕದಲ್ಲಿ ಅವರ ಒಂದು ಕನಸಿನ ಪಾರ್ಕ್ ಇದೆ. ಅದನ್ನು ಆ ಭಾಗದ ಜನ ಪ್ರೀತಿಯಿಂದ ಉಗ್ರಪ್ಪ ಪಾರ್ಕ್ ಅಂತಲೇ ಕರೀತಾರೆ. ಅಲ್ಲಿ ಹೀಗೆ ಇಲ್ಲೊಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ನನ್ನನ್ನು ಕರೆದಾಗ ಅಲ್ಲಿ ಹೋಗಿ ಪುಸ್ತಕ ಸಂತೆಯ ವಿಷಯ ಹೇಳಿದಾಗ ಮೊದಲು ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು ಎಷ್ಟು ಅದ್ಧೂರಿಯಾಗಿ ಆಚರಿಸಲ್ಪಡ್ತು ಅಂದರೆ, ಕನ್ನಡದ ಪುಸ್ತಕಗಳಿಗೆ ಓದುಗರಿಲ್ಲ ಅನ್ನುವಂತಹ ವಿಷಯವನ್ನು ಸಾರಾಸಗಟಾಗಿ ಸುಳ್ಳು ಮಾಡಿದ್ದು ಆ ಒಂದು ಪುಸ್ತಕ ಸಂತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬಂದಿದ್ದರು. ಇಡೀ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇವರೇ ನಿಂತು ಆ ಪಗೋಡ, ಟೆಂಟು ಅದೆಲ್ಲ ಕ್ಲೀನ್ ಮಾಡ್ತಾ ಆ ಎಷ್ಟು ಚಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅಂದರೆ ಅದು ಇನ್ನೊಂದು ಸಲ ಇನ್ನೊಬ್ಬ ರಾಜಕಾರಣಿ ಆ ರೀತಿ ಮಾಡಲ್ಲ ಅನ್ನೋ ರೀತಿಯಲ್ಲಿ ಅದನ್ನು ಅದು ಆಯೋಜಿಸಲ್ಪಟ್ಟಿತ್ತು. ಅದಾದ ನಂತರದಲ್ಲಿ ಅದರ ಇನ್ಸ್ಪಿರೇಷನಲ್ಲಿ ಎರಡನೇ ಸಂತೆ ನಾವು ಜಯನಗರದ ಶಾಲಿನಿ ಗ್ರೌಂಡಲ್ಲಿ ಮಾಡಿದ್ವಿ. ಅದು ಇದುವರೆಗೂ ಇತಿಹಾಸದಲ್ಲಿ ಎಂದು ಕಂಡ ಕೇಳರಿಯದಂತಹ ಸಂತೆ. ಸುಮಾರು ಒಂದು ಎರಡು ಲಕ್ಷ ಓದುಗರು ಬಂದು ಮೂರು ಕೋಟಿಯಷ್ಟು ಪುಸ್ತಕ ಮಾರಾಟವಾಗಿತ್ತು. ಕೆಲವು ಪ್ರಕಾಶಕರು ಸರ್ಕಾರದಿಂದ ಅನುದಾನಗಳು ವಿಳಂಬ ಆಗ್ತಿದ್ದಾವೆ, ಆದ್ದರಿಂದ ಇನ್ನು ಪ್ರಕಾಶನ ನಡ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ ಹೊತ್ತಲ್ಲಿ ಆ ಪುಸ್ತಕ ಸಂತೆ ಅವಕ್ಕೆಲ್ಲ ಜೀ ಅವರಿಗೆಲ್ಲ ಜೀವವಾಯು ಆಯಿತು. ಅನೇಕ ಪ್ರಕಾಶಕರು ಇನ್ನೊಂದು ವರ್ಷಕ್ಕೆ ಬೇಕಾದಷ್ಟು ಅಷ್ಟು ಚೈತನ್ಯ ನಮ್ಗೆ ಸಿಕ್ತು ಅಂತ ಹೇಳಿದರು. ಆ ಅದ್ಭುತ ಯಶಸ್ಸನ್ನು ಕಂಡ ಪುಸ್ತಕ ಸಂತೆ ಈಗ ಮೂರನೇ ಆವೃತ್ತಿಯಲ್ಲಿ ನಾವಿವತ್ತು ಕೂತಿದ್ದೇವೆ. ಈ ಮೂರನೇ ಆವೃತ್ತಿ ಇದೇ ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು ಜಯನಗರದ ಅದೇ ಚಂದ್ರಗುಪ್ತ ಮೌರ್ಯ ಅಂದರೆ ಬ್ರಾಕೆಟಲ್ಲಿ ಶಾಲಿನಿ ಗ್ರೌಂಡ್ ಅಂತ ಅದಕ್ಕೆ ಹೆಸರು, ಅಲ್ಲಿ ಆಯೋಜಿಸಲ್ಪಟ್ಟಿದೆ. ಈ ಸಲ ಮೊದಲ ಎರಡು ಸಂತೆಗಳಿಗಿಂತ ಭಾಳ ದೊಡ್ಡವಾಗಿ ಮತ್ತು ಅದರ ದುಪ್ಪಟ್ಟು ಪ್ರಮಾಣದಲ್ಲಿ ನಾವು ಈ ಸಂತೆಯನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಲೇಖಕರು ನೇರವಾಗಿ ಭಾಗಿಯಾಗ್ತಿದ್ದಾರೆ. ಒಂದು ಓಲೆ ವಿಭಾಗ ಅಂತ ಇದೆ, ಓದುಗ ಮತ್ತು ಲೇಖಕ ಅಂತ ಹೇಳಿ. ಆ ವಿಭಾಗದಲ್ಲಿ ಲೇಖಕರು ಮತ್ತು ಓದುಗರು ಇಂಟ್ರಾಕ್ಷನ್ ಮಾಡ್ತಿದ್ದಾರೆ. ಅನೇಕ ಓದುಗರಿಗೆ ನಾವು ಓದ್ತಾ ಇರುವಂಥ ಲೇಖಕನ ಯಾವಾಗ ಭೇಟಿ ಮಾಡಬೇಕು ಅಂತ ಗೊತ್ತಿಲ್ಲ, ಅಂತಹ ಲೇಖಕರನ್ನು ಓದುಗರಲ್ಲಿ ಭೇಟಿ ಮಾಡ್ತಿದ್ದಾರೆ. ಮತ್ತು ಅನೇಕ ಲೇಖಕರಿಗೆ ನಮ್ಮ ಓದುಗ ಯಾರು ಅನ್ನುವಂತಹ ಪರಿಚಯವೇ ಇರಲ್ಲ, ಅವರನ್ನು ನೇರ ಮುಖಾಮುಖಿಯಾಗಿ ಅವರ ಸಾಹಿತ್ಯದ ಚರ್ಚೆ ಆಗುವಂಥದ್ದು ಇದೆಲ್ಲವೂ ಕೂಡ ಅಲ್ಲಿ ನಡೆಯುತ್ತೆ. ಅದಕ್ಕೆ ಓಲೆ ವಿಭಾಗದಲ್ಲಿ ಸುಮಾರು ಒಂದು ಇನ್ನೂರೈವತ್ತಕ್ಕೂ ಹೆಚ್ಚು ಓಲೆ ವಿಭಾಗ, ಸಂವಾದ ಮತ್ತು ಪುಸ್ತಕ ಬಿಡುಗಡೆ ಸೇರಿದಂತೆ ಅಷ್ಟು ಜನ ಲೇಖಕರು ಭಾಗವಹಿಸ್ತಿರೋದು ಮೊದಲನೇದು. ಎರಡನೇದಾಗಿ ಈ ಪುಸ್ತಕ ಸಂತೆಯಲ್ಲಿ ಮಕ್ಕಳನ್ನು, ಬೆಂಗಳೂರಿನ ಅಷ್ಟು ಶಾಲಾ ಕಾಲೇಜುಗಳ ಮಕ್ಕಳನ್ನು ನಾವು ಒಳಗೊಳ್ತಾ ಇದ್ದೀವಿ. ಒಂದು ಐದಾರು ಸಾವಿರ ಜನ ಮಕ್ಕಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಆ ಮಕ್ಕಳಿಗೋಸ್ಕರ ನಾವು ಅನೇಕ ಕಾರ್ಯಕ್ರಮಗಳನ್ನು ಇಟ್ಟಿದ್ದೇವೆ. ಅದರಲ್ಲಿ ಒಂದು ಆ್ಯಕ್ಟಿವಿಟಿ ಮೂಲಕ ಕನ್ನಡವನ್ನು ಕಲಿಸುವಂಥದ್ದು. ನಲವತ್ತು ವರ್ಷ ಮೇಲ್ಪಟ್ಟು ಕನ್ನಡಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಓದ್ತೀವಿ, ಬರಿತೀವಿ, ಮಾತನಾಡ್ತೀವಿ. ಆದರೆ ಈಗಿನ ಜನ್ರೇಷನ್ ಏನಿದೆ, ಜನ್ಜಿ ಮತ್ತು ಆಲ್ಫಾ ಜನ್ರೇಷನ್ಸ್ ಏನಿದಾವಲ್ಲ, ಅವೆಲ್ಲಕ್ಕೂ ಕೂಡ ಓದೋದು ಮತ್ತು ಬರೆಯೋದು ಕಷ್ಟವಾಗ್ತಿದೆ, ಮಾತನಾಡ್ಲಿಕ್ಕೆ ಕಷ್ಟ ಆಗ್ತಿಲ್ಲ. ಸೊ ಅವರಿಗೆ ನಾವು ಈ ಕನ್ನಡವನ್ನು, ಕನ್ನಡದ ಬಗೆಗೆ ಆಸಕ್ತಿಯನ್ನು ಮೂಡಿಸೋದಕ್ಕೋಸ್ಕರ ಈ ಸಂತೆ ಅವರನ್ನು ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಶಾಲಾ ಕಾಲೇಜುಗಳು ಸ್ಪಂದಿಸಿದ್ದಾವೆ. ಒಂದು ಐದಾರು ಸಾವಿರ ಮಕ್ಕಳು ಬರ್ತಿದ್ದಾವೆ. ಅವರಿಗೆ ಚಟುವಟಿಕೆಗಳ ಮೂಲಕ ಅವರನ್ನು ಒಳಗೊಳ್ಳುವ ಪ್ರಕ್ರಿಯೆಯನ್ನು, ಕನ್ನಡ ಸಾಹಿತ್ಯದ ಅಗಾಧತೆಯನ್ನು ಮತ್ತು ಶ್ರೀಮಂತಿಕೆಯನ್ನು ತೋರಿಸುವಂಥ ಪ್ರಯತ್ನವನ್ನು ನಾವು ಸಂತೆಯಲ್ಲಿ ಅವತ್ತು ಮಾಡ್ತಾ ಇದ್ದೀವಿ. ಜೊತೆಗೆ ಒಂದು ಯಕ್ಷಗಾನ ಕಾರ್ಯಕ್ರಮ ಇದೆ, ಜೊತೆಗೆ ಎಂ ಡಿ ಪಲ್ಲವಿ ಅವರ ಸುಗಮ ಸಂಗೀತ ಇದೆ, ರಾಮಾಯಣ ದರ್ಶನಂ ನಾಟಕದ ಒಂದು ಭಾಗವನ್ನು ನಾಟಕವಾಗಿ ಮಾಡ್ತಿದ್ವಿ. ಜೊತೆಗೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಉಗ್ರಪ್ಪ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯಿಂದ ಕೊನೆಯ ತನಕ ಇರ್ತಿದ್ದಾರೆ. ಮತ್ತು ನನ್ನ ಪಕ್ಕದಲ್ಲಿರುವಂಥವರು ಎಸ್ ದಿವಾಕರ್ ಅವರು, ಖ್ಯಾತ ಕಥೆಗಾರರು, ನಮ್ಮ ಡಿ ವಿ ಜಿ ಮಂಕುತಿಮ್ಮನ ಕಗ್ಗ ಆದ ಅವರ ಮೊಮ್ಮಗ ಅವರು. ಸೊ ಅವರು ನಮ್ಮ ಜೊತೆಗಿದ್ದಾರೆ ಮತ್ತು ಈ ಪುಸ್ತಕ ಸಂತೆಯ ಒಂದು ಬೌದ್ಧಿಕ ವ್ಯಕ್ತಿಯಾಗಿ ನಮ್ಮ ಜೊತೆಯಲ್ಲಿ ಅವರಿದ್ದಾರೆ. ಇಡೀ ಸಂತೆಯ ಜವಾಬ್ದಾರಿ ಅವರು ಹೊತ್ಕೊಂಡಿದ್ದಾರೆ. ಸೊ ಈಗ ಅದರ ಆಚೆಗೆ ನಾವು ಒಂದು ನೂರು ಪ್ರಕಾಶಕರು ನೋಂದಾಯಿಸ್ಕೊಂಡಿದ್ರು. ಅದರಲ್ಲಿ ನಾವೊಂದು ಎಪ್ಪತ್ತು ಪ್ರಕಾಶಕರಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ. ಜೊತೆಗೆ ಅಲ್ಲಿ ಆಹಾರ ಮೇಳ ಇರುತ್ತೆ, ಆರೋಗ್ಯ ಮೇಳ ಇರುತ್ತೆ, ಜೊತೆಗೆ ತಾರಾ ಮೇಳ ಕೂಡ. ಸಿನಿಮಾದವರು ಕೂಡ ಸುಮಾರು ಜನ, ಸೃಜನ್ ಸೃಜನ್ ಲೋಕೇಶ್ ಅವರು ಬರ್ತಿದ್ದಾರೆ, ನೀನಾಸಂ ಸತೀಶ್ ಅವರು ಬರ್ತಿದ್ದಾರೆ, ಡಾರ್ಲಿಂಗ್ ಕೃಷ್ಣ ಅವರು ಬರ್ತಿದ್ದಾರೆ, ಸಿಂಪಲ್ ಸುನಿ ಅವರು ಬರ್ತಿದ್ದಾರೆ. ಇನ್ನೊಂದಷ್ಟು ಜನ ಬರ್ತೀವಿ ಅಂತ ಹೇಳಿದರೆ ಕನ್ಫರ್ಮ್ ಆದಮೇಲೆ ಅದನ್ನು ಕೂಡ ನಿಮ್ಗೆ ತಿಳಿಸ್ತೀವಿ. ಅದೊಂದು ಬರ್ತಿದೆ. ಜೊತೆಗೆ ಹೀಗೆ ಆಹಾರ ಮೇಳ, ತಾರಾ ಮೇಳ, ಮಕ್ಕಳ ಮೇಳ, ಸಂಗೀತ ಸಂತೆ, ಹೀಗೆ ಅನೇಕ ಭಾಗದಲ್ಲಿ ನಾವು ಏನನ್ನು ಕರೆ ಕೊಡ್ತಿದ್ದೀವಿ ಅಂದರೆ, ಮಕ್ಕಳನ್ನು ನೀವು ಊರಿಗೆ, ಟೂರಿಗೆ, ಫಾರಿನ್ಗೆ, ಸಿನಿಮಾಗೆ, ಪಾರ್ಕ್ಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವ್ದಾದ್ರು ಒಂದು ದಿವಸ ಪುಸ್ತಕ ಸಂತೆ ಕರ್ಕೊಂಡು ಹೋಗಿದ್ದೀರಾ, ಪುಸ್ತಕ ಮಳಿಗೆ ಕರ್ಕೊಂಡು ಹೋಗಿದ್ದೀರಾ? ಇಲ್ಲ ಅಂತಂದರೆ ಈಗ ಕರ್ಕೊಬನ್ನಿ. ಅದು ಒಂದು ಕರೆ ಕೊಡ್ತಾ ಇದ್ದೀವಿ. ಎರಡನೇದು, ಈ ಒಂದು ವೀಕೆಂಡಲ್ಲಿ ನೀವು ಹೋಗುವ ಮಾಲ್ ಅದು ಪುಸ್ತಕ ಸಂತೆಯೇ ಆಗಿರಲಿ ಅನ್ನುವಂಥದ್ದು ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಮಾಲ್ಗಳಿಗೆ ಹೋಗುವಂಥದ್ದು ಸರ್ವೇ ಸಹಜ ಆಗಿದೆ. ಈಗ ಈ ಮಾಲ್ ಇಲ್ಲಿ ಏನಿಲ್ಲ ಅಂತಂದರೆ ಎಲ್ಲವೂ ಇದೆ ನಿಮಗೆ. ಶಾಪಿಂಗಿಂದ ಹಿಡ್ಕೊಂಡು ಫ್ಲೀ ಮಾರ್ಕೆಟ್ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಜೊತೆಗೆ ಸಂತೆ ಇದೆ, ಲೇಖಕರಿದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಒಂಥರ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡಿದರೂ ಕೂಡ ಎಲ್ಲವನ್ನು ಒಳಗೊಂಡಂಥ ಒಂದು ಅಪರೂಪದ ಸಂತೆ. ಅದಕ್ಕೆ ಎಲ್ಲರೂ ವಿಟ್ನೆಸ್ ಆಗಬೇಕು, ಬಾ ಅದಕ್ಕೆ ಅದರಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ನನ್ನ ಮನವಿ. ಆ ಕಾರಣಕ್ಕೋಸ್ಕರ ನಿಮ್ಮನ್ನೆಲ್ಲ ಒಳಗೊಳ್ತಾ ಇದ್ದೀವಿ. ಈಗ ಈ ಸಂತೆಯ ಕೆಲವು ವಿಚಾರಗಳನ್ನು ಉಗ್ರಪ್ಪ ಸರ್ ಅವರು ಮತ್ತು ಅವರು ಈ ಸಂತೆಯ ಮುಖ್ಯವಾಗಿ ಪ್ರತಿ ಸಂತೆಯಲ್ಲೂ ಕೂಡ ಅವ್ರು ಇರಬೇಕು ಅಂತ ನಾನು ಆಶಿಸ್ತೇನೆ. ಹಾಗೆ ಮೊದಲು ಎರಡು ಸಂತೆಯಲ್ಲೂ ಕೂಡ ಅವ್ರ ಜೊತೆಗಿದ್ದರು. ಎರಡನೇ ಸಂತೆಯಲ್ಲಂತೂ ಕೂಡ ಜಯನಗರದಲ್ಲಿ ಅವರೇ ಉದ್ಘಾಟನೆಯ ವೇದಿಕೆಯಲ್ಲಿದ್ದರು. ಈಗ ಮೂರನೇ ಸಂತೆಗೂ ಜೊತೆಗೆ ಬಂದಿದ್ದಾರೆ. ಅವರು ಮಾತುಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಸ್ನೇಹಿತರೆ, ಈ ಒಂದು ಪುಸ್ತಕ ಸಂತೆಯ ವಿವರಗಳನ್ನು ಗೆಳೆಯ ಶ್ರೀನಿವಾಸರವರು ನಿಮ್ಗೆ ನೀಡಿದ್ದಾರೆ. ಈ ಪುಸ್ತಕ ಸಂತೆ ಒಂದು ರೀತಿಯಲ್ಲಿ ತ್ರಿವಿಧ ಸಂಗಮ. ಈ ತ್ರಿವಿಧ ಸಂಗಮದಲ್ಲಿ ಒಂದು ಕಡೆ ಸಾಹಿತಿಗಳು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರನ್ನ ಒಂದೇ ವೇದಿಕೆಯಲ್ಲಿ ತರ್ತಕ್ಕಂಥ ಪ್ರಯತ್ನ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ, ಅದರಲ್ಲೂ ಟ್ವೆಂಟಿ ಫಸ್ಟ್ ಸೆಂಚ್ ಸೆಂಚುರಿನಲ್ಲಿ ಎಲ್ಲಿ ಮಾಲ್ಗಳ ಸಂಸ್ಕೃತಿ ಜಾಸ್ತಿ ಆಗಿ ಅಥವಾ ಟಿ ವಿ ಮೊಬೈಲ್ ಸಂಸ್ಕೃತಿ ಜಾಸ್ತಿಯಾಗಿ ಓದುವ ಸಂಸ್ಕೃತಿಯನ್ನ ಇವತ್ತು ಬಹಳಷ್ಟು ಜನ ಕೈ ಬಿಡ್ತಾ ಇದ್ದಾರೆ. ಬಹುಶಃ ವಿದ್ಯೆ ನಮಗೆ ಮೈಗೂಡಬೇಕಾದರೆ ವಿದ್ಯಾ ದದಾತಿ ವಿನಯಂ ವಿನಯ ದಾತಿ ಪಾತ್ರತ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ ಬರುತ್ತೆ, ವಿನಯದಿಂದ ಗೌರವಿಸ್ಕೊಳ್ಪಡ್ತಾರೆ. ಇನ್ನೊಂದು ಕಡೆ ಒಬ್ಬ ಸಾಹಿತಿ ಹೇಳ್ತಾರೆ, ಕ್ಷಣ ಕಣಸಶ್ಚೈವ ವಿದ್ಯಾಮರ್ಥಂತ ಸಾಧಯೇತ್ ಕ್ಷಣೇನಷ್ಟೇ ಕೃತೋ ವಿದ್ಯಾ ಕಣತ್ಯಾಗೋ ಕೃತೋಧನಂ ಅಂತ. ಪ್ರತಿ ಕ್ಷಣ ಕ್ಷಣನೂ ಸಹ ವ್ಯರ್ಥ ಮಾಡಿದ್ರೆ, ವ್ಯರ್ಥ ಮಾಡದೆ ವಿದ್ಯಾರ್ಜನೆಯನ್ನ ಮಾಡಿದ್ರೆ ಹೇಗೆ ಒಂದು ಕಣದಲ್ಲಿ ಪ್ರತಿ ಕಾಳನ್ನು ಆಯಿಸಿ ಒಂದು ಕಡೆ ಹಾಕಿದ್ರೆ ಹೇಗೆ ರಾಶಿ ಆಗುತ್ತೋ ಹಾಗೆ ಪ್ರತಿ ಕ್ಷಣವನ್ನು ಬಳಸಿಕೊಂಡು ವಿದ್ಯಾರ್ಜನೆ ಮಾಡಿದ್ರೆ ಒಬ್ಬ ಮಹಾನ್ ವಿದ್ವಾಂಸನಾಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದಿದೆ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಇತ್ತೀಚೆಗೆ ಪುಸ್ತಕಗಳನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ಗಳಲ್ಲಿ, ವಾಟ್ಸಪ್ಪು ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಕಳೀತಾರೆ.
ಬಹುಶಃ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ, ಉದಾಹರಣೆಗೆ ನಮ್ಮ ದೇಶದ ಎರಡು ಕಣ್ಣುಗಳು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಮಹಾಭಾರತದ ಅಭ್ಯಾಸ ಮಾಡಿರುವಂಥರ ವೈಚಾರಿಕತೆಯನ್ನು ನಾವು ನೋಡಿದ್ರೆ ಅವರ ಪ್ರವೃತ್ತಿಗೂ ಮತ್ತು ಇವತ್ತು ಆಧುನಿಕವಾಗಿ ಸೋಷಿಯಲ್ ಮೀಡಿಯಾ ಮತ್ತೊಂದು ನೋಡುವಂಥವ್ರಿಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಹಾಗಾಗಿ ಇವತ್ತಿನ ಯುಗದಲ್ಲಿ ವಿದ್ಯೆ, ಶಾರದೆ ಮತ್ತು ಲಕ್ಷ್ಮಿಯ ಮಧ್ಯೆ ಒಂದು ರೀತಿ ಸಂಘರ್ಷಗಳು ನಡೀತಾ ಇದೆ. ಲಕ್ಷ್ಮಿ ಇದ್ರೆ ಸಾಕು, ಎಲ್ಲರೂ ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಮನುಷ್ಯ ಅನ್ನುವಂಥವ್ರು ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ಕೊಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆದರೆ ಲಕ್ಷ್ಮಿಗಿಂತ ಬದುಕಿನಲ್ಲಿ ಶಾರದೆಯ ಅವಶ್ಯಕತೆ ಇದೆ, ಸರಸ್ವತಿಯ ಅವಶ್ಯಕತೆ ಇದೆ. ಅವಳನ್ನ ನಾವು ಮೈಗೂಡಿಸ್ಕೋಬೇಕು, ಅದರಿಂದ ನಮ್ಮ ಬದುಕನ್ನ ರೂಪಿಸ್ಕೋಬೇಕು ಅನ್ನೋ ಹಾಗಿದ್ರೆ ನನಗೆ ಅನಿಸುವಂಥದ್ದು ವಿವಿಧ ಬರಹಗಾರರ ಅಭಿಪ್ರಾಯಗಳನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕಗಳನ್ನು ಅಧ್ಯಯನ ಮಾಡತಕ್ಕಂಥದ್ದು ಇವತ್ತಿನ ಪೀಳಿಗೆಗೆ, ಇವತ್ತಿನ ಪೀಳಿಗೆ ನಾಳೆ ರಾಷ್ಟ್ರವನ್ನ ಕಟ್ತಕ್ಕಂಥ ಜನರು. ಹಾಗಾಗಿ ಎಲ್ಲವನ್ನು ಸಹ ರಾಮಾಯಣ ಮಹಾಭಾರತದಿಂದ ಹಿಡಿದು ಸಂವಿಧಾನದಿಂದ ಹಿಡಿದು ನಮ್ಮ ದೇಶದ ಅನೇಕ ವಿಚಾರಗಳನ್ನ ಮನನ ಮಾಡಬೇಕು, ಅರ್ಥ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ಪುಸ್ತಕವನ್ನ ಓದತಕ್ಕಂಥ ಕೆಲಸವನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಮಾಡತಕ್ಕಂಥ ಕೆಲಸ ಆಗಬೇಕು. ಹಾಗಾಗಿ ಇದರ ಮೂಲಕ ಒಂದು ಕಡೆ ಬರಹಗಾರರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು, ಪ್ರಕಾಶಕರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು ಮತ್ತು ಓದುಗರಿಗೆ ವಿಶೇಷವಾಗಿ ಓದಿನ ಅವಶ್ಯಕತೆಯನ್ನು ತಿಳಿಸ್ತಕ್ಕಂಥ ದೃಷ್ಟಿಯಿಂದ ಒಂದು ರೀತಿಯ ಜನಾಂದೋಲನವಾಗಿ ಶ್ರೀನಿವಾಸರವರಿಗೆ ಅವರ ಒಂದು ಚಿಂತನೆ ಇದೆ. ಅವರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿಯ ಸಂತೆಗಳನ್ನು, ಪುಸ್ತಕ ಸಂತೆಗಳನ್ನು ಮಾಡೋದ್ರ ಮೂಲಕ ಅದರಲ್ಲೂ ಹಳ್ಳಿಗಾಡಿನಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರಲ್ಲೂ ಸಹ ಪುಸ್ತಕಗಳನ್ನು ಓದ್ತಕ್ಕಂಥದ್ದಿದೆ. ಆ ಅಭಿರುಚಿಯನ್ನು ಬೆಳೆಸಬೇಕು ಅನ್ನುವಂಥದ್ದು ಏನವರು ಮತ್ತೆ ಈ ಸಂಘಟನೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಒಂದು ಮೂರು ದಿನಗಳ ಕಾಲ ನಡೀತಕ್ಕಂಥ ಇದಕ್ಕೆ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ವಿವಿಧ ಭಾಗಗಳಿಂದ ಓದುಗರು ಬರಬೇಕು. ಮತ್ತೆ ಬಂದಂಥ ಸಂದರ್ಭದಲ್ಲಿ ವಿವಿಧ ಲೇಖಕರ ಪುಸ್ತಕಗಳನ್ನು ಪರ್ಚೇಸ್ ಮಾಡಿ ಆ ಪುಸ್ತಕಗಳನ್ನು ಓದೋದ್ರ ಮೂಲಕ ತಮ್ಮ ವೈಚಾರಿಕ ವಿಚಾರಗಳನ್ನು ಜನರ ಮುಂದೆ ತೋರುವಂಥ ರೀತಿಯಲ್ಲಿ ಆಗಬೇಕು ಅಂತೇಳಿ ಜನರಲ್ಲಿ ಅತ್ಯಂತ ವಿನಮ್ರವಾಗಿ ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. Thank you.